ಬೆಳಗ್ ಬೆಳಗ್ಗೆ ಮನೇಲಿರೋದು ಬಿಟ್ಟು ಎಲ್ಲಿಗೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನೈಟ್ ಎಲ್ಲ ಬಸ್ಸಲ್ಲಿ ಜರ್ನಿ ಮಾಡಿಕೊಂಡು ನಾವು ಬಂದಿದ್ದು ನಮ್ಮ ಕುಂದಾನಗರಿ ಬೆಳಗಾವಿಗೆ. ಪ್ರಕಾಶ್ ಅವ್ರ ಸ್ವಂತ ಊರು ಬೆಳಗಾವಿ. ವರ್ಷಕ್ಕೊಂದ್ಸಲ ಹುಣ್ಮೆ ದಿನ ಇಲ್ಲಿ ದೇವರ ಕಾರ್ಯ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇನೆ ಇಲ್ಲಿಗೆ ಬಂದೇ ಬರ್ತೀವಿ. ನೈಟ್ ನೈನ್ ತರ್ಟಿಗೆ ಬಸ್ ಹತ್ತಿದ್ವಿ. ಬಸ್ನಲ್ಲಿ ಹೋಟೆಲ್ ಸ್ಟಾಪ್ ಕೊಡ್ತಾರೆ ಊಟಕ್ಕೆ ಅಂತ ಅನ್ಕೊಂಡಿದ್ವಿ. ಬಟ್ ಅವರು ಊಟಕ್ಕೆ ಸ್ಟಾಪ್ ಕೊಡಲಿಲ್ಲ. ರಾತ್ರಿ ಎಲ್ಲ ಹಸ್ಕೊಂಡೇ ಮಲಗಿದ್ದಾಯ್ತು. ಸೊ ಬೆಳಗ್ಗೆ ಬೆಳಗಾವಿಗೆ ಬಂದ ತಕ್ಷಣನೇ ಸಮೃದ್ಧಿಗೆ ಇಡ್ಲಿ ವಡ ಸಾಂಬಾರ್ ಬೇಕು ಅಂತ ಅಂದ್ಲು, ತಿಂಡಿ ಮಾಡ್ಕೊಂಡ್ವಿ. ಅದಾದ್ಮೇಲೆ ಅಲ್ಲಿಂದ ನಾವು ಹೊರಟಿದ್ದು ಪ್ರಕಾಶ್ ಅವರ ಕೊನೆ ಅಕ್ಕನ ಮನೆಗೆ. ಅವರಿರೋದು ಬೆಳಗಾಮಲ್ಲೇನೆ. ಎಲ್ಲೋ ಪುಟ್ಟಗೂಡಿನಲ್ಲಿ ಹುಟ್ಟೋ ಅಂತ ಪುಟ್ಟ ಹಕ್ಕಿ ಮರಿ ರೆಕ್ಕೆ ಬಲದ ತಕ್ಷಣ ತನ್ನ ಜೀವನನ ರೂಪಿಸ್ಕೊಳ್ಳೋಕ್ಕೆ ಬೇರೆ ಎಲ್ಲೋ ಹಾರ್ಕೊಂಡು ಹೋಗಿ ಜೀವನನ ಕಟ್ಕೊಳ್ಳೋ ಹಾಗೆ ಮನುಷ್ಯನ ಜೀವನನೂ ಅಲ್ವಾ? ನಾವು ಕೂಡ ಎಲ್ಲೋ ಹುಟ್ತೀವಿ, ಮತ್ತೆ ಜೀವನ ಕಟ್ಕೊಳ್ಳೋದಕ್ಕೋಸ್ಕರ ಎಲ್ಲೋ ಹೋಗಿ ವಾಸ ಮಾಡ್ತಾ ಇರ್ತೀವಿ. ಕೆಲಸ ಅಂತ ಬಂದಾಗ ನಮಗೆ ಎಲ್ಲಿ ಜೀವನ ಕೊಡ್ತಾನೆ ಭಗವಂತ ಅಲ್ಲೇ ಜೀವನ ಮಾಡ್ಬೇಕಲ್ವಾ? ಬಟ್ ನಮ್ಮ ಮೂಲ ಬೇರುಗಳು ಯಾವಾಗಲೂ ಇರೋ ಅಂಥದ್ದು ಹಳ್ಳಿಗಳಲ್ಲೇ. ವರ್ಷಕ್ಕೊಂದ್ಸಲ ಈ ರೀತಿ ನೆಂಟರನ್ನೆಲ್ಲ ಮೀಟ್ ಆಗೋದಕ್ಕೆ ಅಂತ ಹಳ್ಳಿಗೆ ಬರೋ ಅಂಥದ್ರಲ್ಲಿ ಏನೋ ಒಂಥರ ಖುಷಿ. ಇದು ಪ್ರಕಾಶ್ ಅವ್ರ ಕೊನೆ ಅಕ್ಕನ ಮನೆ. ಪ್ರಕಾಶ್ಗೆ ಒಟ್ಟು ಐದು ಜನ ಅಕ್ಕಂದ್ರು. ಒಂದ್ಸಲ ಬೆಳಗಾವಿಗೆ ಬಂದ್ರೆ ಎಲ್ಲಾರನ್ನೂ ಮೀಟ್ ಆಗ್ಬಿಟ್ಟು ಹೋಗ್ಬೋದು. ಒಂದ್ಸಲ ಫ್ಯಾಮಿಲಿ ರೌಂಡ್ ಹಾಕ್ದಂಗೆ ಇರುತ್ತೆ. ಸೊ ಇದು ಅವ್ರ ಕೊನೆ ಅಕ್ಕನ ಮನೆ. ತಮ್ಮ, ತಮ್ಮನ ಹೆಂಡತಿ ಎಲ್ಲ ಬಂದಿದ್ದಾರೆ ಅಂತ ಪ್ರೀತಿಯಿಂದ belagavi special ಬಿಸಿ ಜೋಳದ ರೊಟ್ಟಿ ಮಾಡಿಕೊಟ್ರು ಆಂಟಿ. ನನಗಂತೂ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲ. ಸೊ ಆಂಟಿ ಮಾಡೋದನ್ನೇ ಒಂದು ವಿಡಿಯೋ ಮಾಡಿ ರೆಸಿಪಿ ಹಾಕೋಣ ಅಂತ ಅಂದ್ಬಿಟ್ಟು ರೆಸಿಪಿ ಮಾಡ್ತಾ ಇದ್ದೀನಿ. ಕೊನೆಗೆ ನಾನು ಕೂಡ ಒಂದು ರೊಟ್ಟಿ ಟ್ರೈ ಮಾಡಿದೆ, ಅದನ್ನು ಯಾರೂ ತಿನ್ನಲಿಲ್ಲ. ಕೊನೆಗೆ ನಾನೇ ತಿಂದಂಗಾಯಿತು. Because ರೊಟ್ಟಿ ತಟ್ಟೋದು ನನಗೆ ಅದೇನೋ ಮೊದಲಿಂದನೂ ಬರ್ತಾನೆ ಇಲ್ಲ ಜೋಳದ ರೊಟ್ಟಿ. ಬಟ್ ಇವ್ರುಗಳೆಲ್ಲ ಸಿಕ್ಕಾಪಟ್ಟೆ ಮಸ್ತಾಗಿ ಮಾಡ್ತಾರೆ. ಜೋಳದ ರೊಟ್ಟಿ ಜೊತೆಗೆ ಎಣ್ಣೆಗಾಯಿ ಸೂಪರ್ ಕಾಂಬಿನೇಷನ್ನು. ಆಂಟಿ ನಮಗೆ ಇಲ್ಲಿ ಎಲ್ಲ ಮಿಕ್ಸ್ ವೆಜಿಟೇಬಲ್ಸ್ ಹಾಕಿ ಮಿಕ್ಸ್ ವೆಜ್ ಕರಿ ಥರ ಮಾಡಿದರು, ಅದು ಕೂಡ ಮಸ್ತಾಗಿತ್ತು. ಸೊ ಫಸ್ಟ್ ಕ್ಲಾಸಾಗಿ ಊಟ ಮಾಡಿ, ಅದು ಬೆಳಗಾವಿಗೆ ಬಂದು ಬಿಸಿ ಜೋಳದ ರೊಟ್ಟಿ, ಕಾಯಿ ಪಲ್ಯ ಅಂತ ಹೇಳ್ತಾರೆ ಇಲ್ಲಿ ಪಲ್ಯನ. ಸೊ ಕಾಯಿ ಪಲ್ಯ, ಮೊಸರು, ಚಟ್ನಿ ಎಲ್ಲ ತಿಂದಿದ್ದು ಒಂಥರ ಸೂಪರ್ ಎಕ್ಸ್ಪೀರಿಯನ್ಸ್ ಕೊಡ್ತು. ಇಲ್ಲಿ ಜನ ಅನ್ನಕ್ಕಿಂತ ರೊಟ್ಟಿನೇ ಹೆಚ್ಚಿಗೆ ತಿಂತಾರೆ. ನಮ್ಮ ಕಡೆ ಮುದ್ದೆ ಹೇಗೋ ಹಾಗೆ ಈ ಕಡೆ ಕಂಪಲ್ಸರಿ ರೊಟ್ಟಿ ಇರಲೇಬೇಕು. ಈ ರೊಟ್ಟಿ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೇದು. ನಮಗೂ ಕೂಡ ಈ ಥರ ರೊಟ್ಟಿ ಮಾಡೋ ಅಭ್ಯಾಸ ಆಗ್ಬಿಟ್ರೆ ತುಂಬ ಹೆಲ್ದಿ ಡಯಟ್ ಕೂಡ ಆಗುತ್ತೆ ನಮಗೆ ಇದು. Because ಈ ಕಡೆ ಜನಗಳಿಗೆ ದಿನ ಒಂದೊಂದು ಥರ ತಿಂಡಿ ಅನ್ನೋ ಅಭ್ಯಾಸನೇ ಇರೋದಿಲ್ಲ. ಯಾರನ್ನೇ ಕೇಳಿ ಬೆಳಗ್ಗೆ ಎದ್ದು ಏನು ತಿಂಡಿ ಮಾಡಿದ್ರಿ ಅಂತ ಅಂದರೆ ಜೋಳದ ರೊಟ್ಟಿ, ಜರ ಕಾಯಿ ಪಲ್ಯ, ಮೊಸರು ಹಚ್ಕೊಂಡು ಆರಾಮಾಗಿ ತಿಂದು ಬಂದೆ ಅಂತಾನೆ ಹೇಳ್ತಾರೆ. ದಿನಕ್ಕೆ ಮೂರು ಹೊತ್ತು ರೈಸ್ ತಿನ್ನೋದ್ರ ಬದಲು ರೊಟ್ಟಿ, ಚಪಾತಿ ಇದನ್ನೇ ತಿನ್ನೋ ಅಂಥದ್ರಿಂದ ಈ ಕಡೆ ಜನ ನಮಗಿಂತ ಆರೋಗ್ಯವಾಗೂ ಇರ್ತಾರೆ, ಗಟ್ಟಿಯಾಗೂ ಇರ್ತಾರೆ. ಸೊ ಯಾರಾದರೂ ಡಯಟ್ ಮಾಡಬೇಕು ಅಂತ ಅನ್ಕೋತಾ ಇದ್ರೆ ಖಂಡಿತ ನೀವು ಕೂಡ ರೊಟ್ಟಿ ಅಥವಾ ಚಪಾತಿನ ತಿನ್ನೋದು ರೂಢಿ ಮಾಡ್ಕೊಳ್ಳಿ. ಮದುವೆ ಆಗಿ ಎರಡು ವರ್ಷ ನಾನು ಕೂಡ ಬೆಳಗಾಮಲ್ಲೇ ಇದ್ದಿದ್ದು. ಸೊ ಬೆಳಗಾವಿ ಭಾಷೆನ ತಕ್ಕಮಟ್ಟಕ್ಕೆ ನಾನು ಮಾತಾಡ್ತೀನಿ. ಬರ್ರಿ ಮುಂದಿನ ಬ್ಲಾಗ್ನ ಬೆಳಗಾವಿ ಭಾಷೆದಾಗ ಕಂಟಿನ್ಯೂ ಮಾಡೋಣ. ಊಟ ಎಲ್ಲ ಮುಗಿಸಿ ಅಲ್ಲಿಂದ ನಾವು ಬಂದಿದ್ದು ಪ್ರಕಾಶ್ ಅವರ ತಂದೆ ಮನೆಗೆ. ಸೊ ಇಲ್ಲೇ ನೆನೆ ದೇವ್ರ ಕಾರ್ಯ ಇರೋ ಅಂಥದ್ದು. ಮುಂದಿನ ವಿಡಿಯೋದಾಗ ಏನೇನು ಆಗ್ತೈತಿ, ಹ್ಯಾಗ್ ಮಾಡ್ತಾರೋ ಎಲ್ಲಾನು ಅಪ್ಲೋಡ್ ಮಾಡ್ತೀನಿ ರೀ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡೋದು ಮರಿಬ್ಯಾಡ್ರಿ. ಸಿಗೋಣ ಮುಂದಿನ ವ್ಲಾಗ್ ಜೊತೆಗೆ, ಅವ್ರ ವಿಡಿಯೋ ಜೊತೆಗೆ. Take care and bye bye.